Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ ಇವತ್ತಿನ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ಏನಪ್ಪ ಅಂತಂದರೆ ಚಂದ್ರಗ್ರಹಣ ಬರ್ತಾ ಇದೆ ಅಲ್ವಾ? ಸೊ ಆ ಟೈಮಿಂಗ್ಸ್ ಯಾವಾಗ, ಡೇಟ್ ಯಾವಾಗ, ಮತ್ತು ಹೇಗಿರಬೇಕು, ಮಗುಗೆ ಹಾಲು ಕುಡಿಸ್ಬೋದಾ, ಸ್ನಾನ ಮಾಡ್ಬೋದಾ, ನಿದ್ದೆ ಮಾಡ್ಬೋದಾ, ಟಾಯ್ಲೆಟ್ ಯೂಸ್ ಮಾಡ್ಬೋದಾ, ಊಟವನ್ನು ಮಾಡ್ಬೋದಾ, ಮತ್ತು ಮಲ್ಕೋಬೋದಾ, ಅಲುಗಾಡದೆ ಕೂತ್ಕೋಬೇಕಾ, ಈ ರೀತಿ, ಮತ್ತು ಬಿಸಿಲಿಗೆ ಹೊರಗಡೆ ಓಡಾಡ್ಬೋದಾ, ತುಂಬಾ ಕ್ವೆಶನ್ಸ್ ನಿಮ್ಮ ಹತ್ರ ಇರುತ್ತೆ ಅಲ್ವಾ? ಸೊ ಅದಕ್ಕೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಆನ್ಸರ್ ಮಾಡ್ತಾಯಿದ್ದೀನಿ. ಸೊ ಚಂದ್ರಗ್ರಹಣ ಹೌದು, ಈ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಗ್ರಹಣ ಇದೆ. ಟೈಮಿಂಗ್ಸ್ ಕೂಡ ನಾನೀಗ ನಿಮಗೆ ಶೋ ಮಾಡ್ತೀನಿ, ನೋಟ್ ಮಾಡಿಟ್ಕೊಳ್ಳಿ. ಸೊ ಈ ಒಂದು ಟೈಮಿಂಗ್ಸಲ್ಲಿ ನೀವು ಆರಾಮಾಗಿ ಇರ್ಬೋದು. ಫಸ್ಟ್ ಅದನ್ನು ಭಯವನ್ನು ಬಿಟ್ಬಿಡಿ. ಸೊ ಮೊದಲನೇದಾಗಿ ಲೂನಾರ್ ಎಕ್ಲಿಪ್ಸ್ ಬಂದು ಹತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಬೆಳಗ್ಗೆ ಸ್ಟಾರ್ಟ್ ಆಗಿ ಮೂರು ಗಂಟೆ ಎರಡು ನಿಮಿಷಕ್ಕೆ ಇದು ಬಂದು ಕೊನೆ ಆಗ್ತಾ ಇದೆ. ಸೊ ಮೂರು ಗಂಟೆ ಎರಡು ನಿಮಿಷಕ್ಕೆ ಇದು ಕೊನೆ ಆಗುತ್ತೆ. ಅದಾದಮೇಲೆ ನೀವು ಸ್ನಾನ ಮಾಡ್ಕೋಬೋದು. ಸೊ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಹೋಳಿ ಹಬ್ಬದ ದಿವಸನೇ ಇದು ಬಂದಿರೋದ್ರಿಂದ ಸೊ ಎರಡು ಎರಡು ಇದೆ ಹಬ್ಬ ಮತ್ತು ಚಂದ್ರಗ್ರಹಣ. ಸೊ ಇದನ್ನು ಪೆನಮ್ರಾಲ್ ಚಂದ್ರಗ್ರಹಣ ಅಂತ ಕೂಡ ಹೇಳ್ತಾರೆ. ಯಾಕಂದರೆ ಒಂದೇ ಲೈನಲ್ಲಿ ಬಂದು ಭೂಮಿ, ಸೂರ್ಯ ಮತ್ತು ಚಂದ್ರ ಎಲ್ಲನೂ ಬರೋದ್ರಿಂದ ಆ ಥರ ಹೆಸರನ್ನು ಇಟ್ಟಿದ್ದಾರೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಸ್ನಾನ ಮಾಡ್ಬೋದಂದರೆ ಬೇಡ, ಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡ್ಕೊಳ್ಳಿ, ಮಗುಗೂ ಮಾಡಿಸ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಊಟ ಮಾಡ್ಬೋದಂದರೆ ಖಂಡಿತವಾಗ್ಲೂ ಊಟ ಮಾಡ್ಬೋದು. ಚೆನ್ನಾಗಿ ಜೀರ್ಣ ಆಗುವಂತಹ ವೆಜಿಟೇರಿಯನ್ ಆಗೇ ಫುಡ್ಡನ್ನು ನೀವು ತಗೋಬೇಕು. ನೀವು ನಾನ್ ವೆಜ್ ಆಗಲಿ ಇಲ್ಲ ತುಂಬ ಗಟ್ಟಿಯಾದಂಥ ಪದಾರ್ಥಗಳಾಗಲಿ ತಗೊಳ್ಳೋದು ಬೇಡ. ಮತ್ತು ಮಗುನ ಬಿಸಿಲಿಗೆ ಕರ್ಕೊಂಬರೋದು ಬೇಡ. ಬೆಳಗ್ಗೆ ಸ್ನಾನ ಮಾಡಿಸಿ ಕೆಲವ್ರು ಹತ್ತು ಗಂಟೆ ಹತ್ತುವರೆಗೆಲ್ಲ ಬಿಸಿಲಲ್ಲಿ ಕೂರಿಸ್ಕೊಳ್ಳೋದು ಆ ಥರ ಎಲ್ಲ ಮಾಡ್ಕೋತೀರಾ, ಆ ಥರ ಮಾಡ್ಕೋಬೇಡಿ. ಮತ್ತು ನೀವು ಅಷ್ಟೇ ಹೊರಗಡೆ ಬರೋಕ್ಕೆ ಹೋಗಬೇಡಿ, ಆರಾಮಾಗಿ ಮನೆ ಒಳಗಡೆನೇ ಇರಿ. ನೆಕ್ಸ್ಟ್ ಬಂದು ಮೂರು ಗಂಟೆ ಆದಮೇಲೆ ನೀವು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು, ಮಗುಗೂ ಅಷ್ಟೇ ನೀವು ನೀವು ಮತ್ತು ಮಗು ಇಬ್ಬರು ಸ್ನಾನ ಆದಮೇಲೆ ಮನೆಯೆಲ್ಲ ಒರೆಸಿ ನೀಟಾಗಿ ನೀವು ಪೂಜೆ ಬೇಕಾದರೂ ಅವತ್ತಿನ ದಿವಸ ಮಾಡ್ಕೋಬೋದು. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಮಲ್ಕೋಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮಲ್ಕೋಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಊಟ ಮಾಡ್ಬೋದು, ನೀರು ಕುಡಿಬೋದು, ಅವ ಆ ಒಂದು ಟೈಮಲ್ಲಿ ಅಡುಗೆ ಕೂಡ ಮಾಡ್ಕೊಂಡಿದ್ರೆ ತಿನ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಿಮ್ಮ ಮಗುಗೆ ಹಾಲು ಕೂಡ ಕೊಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. Take care, bye.